ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳು ಮಾಡಿರುವಂತಹ ಮತ್ತೊಂದು ನೈಜ ಪವಾಡದ ಮಾಹಿತಿಯನ್ನು ಹೊತ್ತು ತಂದಿದ್ದೇನೆ. ಈ ಒಂದು ಘಟನೆ ನಡೆದಿರುವಂತಹದ್ದು ಮೂರು ವರ್ಷದ ಸಣ್ಣ ಪಾಪುವಿನ ಜೀವನದಲ್ಲಿ ನಡೆದಿರುವಂತಹ ದೊಡ್ಡ ಮಿರಾಕಲ್ ಅಂತಾನೆ ಹೇಳ್ಬೋದು. ಅನ್ನಿಸ್ಬೋದು, ಏನ್ ಸರ್ ಪಾಪು ಬಂದೇನಾದ್ರೂ ಪವಾಡ ಹೇಳ್ತಾ ಅಂತ. ಹಾಗಲ್ಲ, ಪವಾಡ ನಡೆದಿದೆ, ಅದು ನಿಜವಾಗ್ಲೂ ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ. ಹಾಗೆ ಆ ಪವಾಡದ ಮಾಹಿತಿಯನ್ನ ಆ ಮಗುವಿನ ತಾಯಿ ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ. ಸ್ನೇಹಿತರೆ, ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದಿರುವಂತಹದ್ದು. ಈ ಒಂದು ಮಾಹಿತಿನ ಹಂಚ್ಕೊಂಡವರು ಆ ಮಗುವಿನ ತಾಯಿ ಶೀಲಾ ಅಂತ ಹೇಳ್ಬಿಟ್ಟು. ಶೀಲಾರವರಿಗೆ ದಂಪತಿಗಳಿಗೆ ಒಂದೇ ಮಗು. ಆ ಮಗು ತುಂಬ ಚೆನ್ನಾಗಿ ಆಡ್ಕೊಂಡು ತಿನ್ಕೊಂಡೆಲ್ಲ ಚೆನ್ನಾಗೇ ಇತ್ತು. ಆ ಮಗುವಿಗೆ ಮೂರು ವರ್ಷ ವಯಸ್ಸಾಗಿತ್ತು. ಹೀಗೆ ಒಂದಿನ ಏನಪ್ಪ ಆಗ್ಬಿಡುತ್ತಂದ್ರೆ ಅವ್ರ ಲೈಫ್ನಲ್ಲಿ ಆ ಮಗು ಇದ್ದಕ್ಕಿದ್ದಂತೆಯೇ ಏನಿದೆ ಪ್ರಜ್ಞೆಯನ್ನ ಕಳ್ಕೊಂಡ್ಬಿಡುತ್ತೆ. ಪ್ರಜ್ಞೆ ಕಳ್ಕೊಂಡು ಬೀಳುತ್ತೆ ಮನೆಯಲ್ಲಿ. ಯಾಕಂದರೆ ಹೊಟ್ಟೆ ಇನ್ಫೆಕ್ಷನ್ ಆಗುವಂತಹ ಏನೂ ಊಟ ಮಾಡಿಲ್ಲ, ಮಗು ಲವಲವಿಕೆಯಿಂದ ಚೆನ್ನಾಗಿತ್ತು, ಏನೂ ಸಮಸ್ಯೆ ಇರಲಿಲ್ಲ, ಈ ಹಿಂದೆಯ ಯಾವುದೇ ರೀತಿಯಾದಂತಹ ಒಂದು ಅನಾರೋಗ್ಯ ಬಾಧೆಗಳಿರಲಿಲ್ಲ, ಎಲ್ಲವೂ ಚೆನ್ನಾಗಿತ್ತು. ಆದರೂ ಕೂಡ ಮಗು ಅದೇನಾಯಿತು ಗೊತ್ತಿಲ್ಲ, ಇದ್ದಕ್ಕಿದ್ದಂತೆಯೇ ಒಂದು ಪ್ರಜ್ಞೆಯನ್ನು ಕಳೆದುಕೊಂಡು ಬೀಳುತ್ತೆ. ಇನ್ನು ಕುಟುಂಬದ ಜನಕ್ಕೆ ಏನಿದೆ ಮನೆ ಮಂದಿಗೆ ಗಾಬರಿ ಆಗುತ್ತೆ, ಏನಕ್ಕೆ ಮಗುಗೆ ಈ ಥರ ಆಯಿತು ಅಂತ. ಸಡನ್ನಾಗಿ ಏನಿದೆ ಮನೇಲಿರುವಂತಹ ವೆಹಿಕಲ್ನೇ ತಗೊಂಡು ಆಸ್ಪತ್ರೆಗೆ ತೆರಳ್ತಾರೆ. ಏನಿದೆ ವೈದ್ಯರ ಒಂದಷ್ಟು ಪರೀಕ್ಷೆಗಳು ನಡೆಯುತ್ತೆ. ಹೋಗ್ತಾ ಹೋಗ್ತಾನೆ ಅವರಿಗೆ ಗೊತ್ತಾಗ್ತಾ ಇರುತ್ತೆ ಮಗುವಿನ ದೇಹ ಸ್ವಲ್ಪ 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 ತಣ್ಣಗಾಗ್ತಾ ಇರೋ ರೀತಿ. ನಂತರ ವೈದ್ಯರು ಕೂಡ ಸಾಕಷ್ಟು ಪರೀಕ್ಷೆಗಳನ್ನು ಮಾಡ್ತಾರೆ. ಆ ಮಗುವಿನ ಏನಿದೆ ಒಂದು ಮೂಮೆಂಟ್ ಅನ್ನೋದೇನು ಇರೋದಿಲ್ಲ, ಕಣ್ಣು ಕೂಡ ಮುಚ್ಕೊಂಡು ಒಂದು ಪ್ರಜ್ಞೆ ಸ್ಥಿತಿಲಿ ಅಂದರೆ ಒಂದು ಕೋಮಾ ಸ್ಟೇಜಲ್ಲಿ ಹೊರಟೋಗಿರುತ್ತೆ. ಇನ್ನು ತಾಯಿಯ ಸಂಕಟ ಹೇಳತೀರದು, ಅಷ್ಟರ ಮಟ್ಟಿಗೆ ಆಕೆಗೆ ನೋವಾಗ್ತಾ ಇರುತ್ತೆ. ಇನ್ನು ತಂದೆ ಕೂಡ ಅಳ್ಕೊಂಡೇ ಕೂತ್ಕೊಂಡ್ಬಿಡ್ತಾರೆ. ಇಂತಹ ಸಮಯದಲ್ಲಿ ಆಕೆ ಸಾಕಷ್ಟು ಮನೆ ದೇವರಾಗಿರಬಹುದು, ಅವರ ಒಂದಷ್ಟು ಏನಿದೆ ಪಾಲಿಸುವಂತಹ ದೈವಗಳು ಎಲ್ಲವೂ ಕೂಡ ಹರಕೆಯನ್ನು ಕಟ್ಕೊಳ್ತಾರೆ. ಆದರೂ ಕೂಡ ಆಕೆಗೆ ಅಷ್ಟು ನೆಮ್ಮದಿ ಅನ್ನೋದು ಅವತ್ತು ಸಿಗೋದಿಲ್ವಂತೆ. ಆಗ ಈಕೆಯ ಕಿರುಚಾಟ ಮತ್ತು ಅರುಚಾಟ ಎಲ್ಲವನ್ನು ಕೂಡ ನೋಡಿ ಅಲ್ಲೇ ಇದ್ದಂತಹ ಒಬ್ಬರು ಪಕ್ಕದ ಬೆಟ್ಟಿ ಥರ ಎಲ್ಲ ಇರ್ತಾರಲ್ಲ ಎದುರುಗಡೆ ಆಜು ಬಾಜು, ಅವ್ರು ಬಂದು ಕೇಳ್ತಾರಂತೆ, ಯಾಕ್ರಿ ಏನಾಯ್ತು, ಯಾಕೆ ಯಾರನ್ನು ಸೇರಿಸಿದ್ದೀರಾ, ಏನು ಸಮಸ್ಯೆ, ಯಾರಿಗಾದ್ರೂ ನಿಮ್ಮ ಆಪ್ತರು ಏನಾಯ್ತು ಅಂತೆಲ್ಲ ಹಂಚ್ಕೊಳ್ತಾರೆ ಮಾಹಿತಿನ. ಹೇಳ್ತಾರಂತೆ ಈ ಶೀಲಾ ಅವರು, ಇಲ್ಲ ನನ್ನ ಮಗುವಿಗೆ ಇದ್ದಕ್ಕಿದ್ದಂತೆ ಪ್ರಜ್ಞೆ ತಪ್ಪಿಟ್ಟಿದೆ, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನನಗೆ ಗೊತ್ತಾಗ್ತದೆ, ನನಗೆ ಕೈ ಕಾಲೇ ಆಡ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಏನಿದೆ ನನಗೆ ಒಂದು ಜೀವನದಲ್ಲಿ ನಾನು ಸೋತು ಹೋಗಿದ್ದೇನೆ, ನಾನು ದೇವ್ರ ಹತ್ರನೂ ಕೇಳ್ಕೊಂಬಿಟ್ಟಿದ್ದೇನೆ, ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಆ ಮಗುವಿನ ಜೀವವನ್ನು ಉಳಿಸು ಅಂತ ಹೇಳ್ಬಿಟ್ಟು ಅಷ್ಟರ ಮಟ್ಟಿಗೆ ನನಗೆ ಬೇಜಾರಾಗೋಗಿದೆ ಅಂತ ಹೇಳ್ಬಿಟ್ಟು ಹೇಳ್ಕೊಳ್ತಾರೆ.
ತಾಯಿ ಪ್ರೀತಿ ಅಂತ ಅದೇ ಅಲ್ವಾ? ಆ ಮಗುವಿಗೋಸ್ಕರ ಆಕೆಯ ಜೀವವನ್ನು ಕೂಡ ಆಕೆ ಕೊಡೋದಕ್ಕೆ ಸಿದ್ಧ ಇರ್ತಾಳೆ. ತಾಯಿ ಮತ್ತು ಮಗುವಿನ ಸಂಬಂಧ ಅಂತಹದ್ದೇ. ಇನ್ನ ಇಂಥ ಸಮಯದಲ್ಲಿ ಆಕೆ ಹೇಳ್ತಾಳಂತೆ, ಈಕೆಗೆ ಪರಿಚಯ ಆದ್ರಲ್ಲ, ಆಕೆ ಗುರು ರಾಘವೇಂದ್ರ ಸ್ವಾಮಿಯ ಅಪ್ಪಟ ಭಕ್ತೆ. ಒಬ್ರು ಅಜ್ಜಾರಿದ್ದಾರೆ, ನೀವು ಅವ್ರನ್ನ ಪೂಜೆ ಮಾಡ್ರಿ, ಅವ್ರನ್ನ ನೀವು ಪ್ರಾರ್ಥನೆ ಮಾಡ್ಕೊಳ್ರಿ, ಕುಳಿತಲ್ಲೇ ಏನಿದೆ ಒಂದು ಹರಕೆ ಕಟ್ಕೊಳ್ರಿ, ನಿಮ್ಗೆ ಏನಿದೆ ನಿಮ್ಮ ಮಗುವಿನ ಒಂದು ಆರೋಗ್ಯ ಸಮಸ್ಯೆ ಸ್ವಲ್ಪ ಪರಿಹಾರ ಆಗ್ಬೋದು ಅಂತ ಹೇಳ್ಬಿಟ್ಟು. ನಂತರ ಆಕೆ ಹೇಳ್ತಾಳಂತೆ, ಇಲ್ಲಿ ನಮ್ಮ ಮನೆಯವ್ರನ್ನ ಏನಿದೆ ಒಂದಷ್ಟು ಅನಾರೋಗ್ಯ ಸಮಸ್ಯೆಗೆ ಕರ್ಕೊಂಬಂದಿದ್ದೀರಿ, ಅವ್ರನ್ನ ಏನಿದೆ ಈಗ ಸ್ವಲ್ಪ ಅವರು ಆರಾಮಾಗಿದ್ದಾರೆ, ಎರಡು ಮೂರು ದಿವಸದಲ್ಲಿ ಅವ್ರಿಗೆ ಡಿಸ್ಚಾರ್ಜ್ ಕೂಡ ಮಾಡ್ತಾರೆ, ನಾನು ನಂಬಿರೋ ದೇವ್ರು ಏನಿದ್ದಾರೆ ನನ್ನ ಕೈ ಕೊಟ್ಟಿಲ್ಲ, ಏನಿದೆ ನೀವು ಗುರು ರಾಘವೇಂದ್ರ ಸ್ವಾಮಿಗಳ ಒಂದಷ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ. ಶೀಲಾರವರಿಗೆ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ. ಈಕೆ ಹೇಳ್ದಂಗೆನೆ ಏನಿದೆ ಅವರ ಆಜುಬಾಜು ಏನು ಹೇಳ್ತಾರಲ್ಲ ಕೆಲವೊಂದಷ್ಟು ಮಾಹಿತಿನ ತಿಳ್ಕೊಂಡು ಏನಿದೆ ರಾಘವೇಂದ್ರ ಸ್ವಾಮಿಗಳ ಹತ್ರ ಒಂದು ಹರಕೆನ ಕಟ್ಕೊಳ್ತಾರೆ. ಆಕೆ ಹೇಳ್ದಂಗೆನೆ ಏನು ಹರಕೆ ಕಟ್ಕೊಳ್ಬೇಕ್ರಿ, ಯಾರ್ರೀ ಅಜ್ಜ ಅವ್ರಂತೆಲ್ಲ ಕೇಳ್ತಾರಂತೆ. ಇವರು ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿಗಳಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಮೊಬೈಲ್ನಲ್ಲೇ ಒಂದಷ್ಟು ವೀಡಿಯೋಸ್ ಎಲ್ಲ ಕೂಡ ಯೂಟ್ಯೂಬಲ್ಲಿ ತೋರಿಸ್ತಾರಂತೆ. ಈಕೆಗೆ ಹೊಸದು ಶೀಲಾರವರಿಗೆ ರಾಘವೇಂದ್ರ ಸ್ವಾಮಿಗಳು ಅಂದರೆ ಯಾರಂತ ಅಷ್ಟು ಗೊತ್ತಿರಲಿಲ್ಲ. ಅಂದರೆ ಗೊತ್ತಿತ್ತು ಇವ್ರು ಯಾರೋ ಒಬ್ರು ದೇವರು, ಬ್ರಾಹ್ಮಣರು ಮಾತ್ರನೇ ಪೂಜೆ ಮಾಡ್ತಾರೆ ಹಾಗೆ ಹೀಗೆ ಅಂತ ಇವ್ರು ತಿಳ್ಕೊಂಡಿದ್ರಂತೆ. ಆದರೆ ಅದು ತಪ್ಪು, ಎಲ್ಲರೂ ಕೂಡ ಪೂಜೆ ಮಾಡ್ತಾರೆ. ನಂತರ ಆಕೆಯಿಂದ ಮಾಹಿತಿ ಪಡೆದುಕೊಂಡು ಹೇಳ್ತಾರೆ, ನನಗೇನಾದರೂ ಈ ಮಗು ಚೆನ್ನಾಗಿ ಆರೋಗ್ಯವಾಗಿ ಎಲ್ಲ ಆದಮೇಲೆ ಮಂತ್ರಾಲಯಕ್ಕೆ ಕರ್ಕೊಂಬಂದೇನಿದೆ ಇಪ್ಪತ್ತೊಂದು ಸುತ್ತು ಪ್ರದಕ್ಷಿಣೆಯನ್ನು ಹಾಕ್ತಾನೆ, ಹಾಗೆ ಏನಿದೆ ಒಂದಷ್ಟು ಹರಕೆಗಳನ್ನು ಎಲ್ಲವನ್ನು ಕೂಡ ಕಟ್ಕೊಳ್ತಾರಂತೆ. ನಂತರ ಈಕೆ ಇವರ ಎದುರುಗಡೆ ಇದ್ದಂತಹ ಮಹಿಳೆ ಇವರಿಗೆ ರಾಘವೇಂದ್ರ ಸ್ವಾಮಿಗಳ ಒಂದಷ್ಟು ಮೃತ್ತಿಕೆ ಪ್ರಸಾದವನ್ನು ಕೊಡ್ತಾರಂತೆ, ಮಂತ್ರಾಕ್ಷತೆಯನ್ನು ಕೊಡ್ತಾರಂತೆ. ನೋಡ್ರಿ, ಇದು ಮಂತ್ರಾಲಯದ ತಂದಿರುವಂತಹ ಮಂತ್ರಾಕ್ಷತೆ ಮತ್ತೆ ಮೃತ್ತಿಕಾ ಪ್ರಸಾದ, ಇದನ್ನ ನಿಮ್ಮ ಪಾಪಗ್ ಹಚ್ಚ್ರಿ, ಹಣೆಗಿಡ್ರಿ, ಏನಿದೆ ಭಾಳ ಬೇಗ ಗುಣ ಆಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ ಆಕೆ. ಆಕೆ ಅಷ್ಟೇ ಹೇಳ್ಬಿಟ್ಟು ಕೊಟ್ಟೋಗಿ ಮತ್ತೆ ಆಕೆ ಸಿಗ್ಲೇ ಇಲ್ವಂತೆ ಇವರಿಗೆ. ಅದೆಲ್ಲಿ ಹುಡ್ಕಿದ್ರು ಕೂಡ ಏನಿದೆ ವೈದ್ಯರನ್ನು ಕೂಡ ಕೇಳಿದ್ರೆ ಅವರ ಸಂಬಂಧಿಗಳು ಯಾರು ಏನೋ ಮಾಹಿತಿನೇ ಸಿಗ್ಲಿಲ್ವಂತೆ. ಇಷ್ಟು ಕೊಟ್ಬಿಟ್ಟು ಆಕೆ ಏನಿದೆ ಕಾಣೆ ಆಗ್ತಾರೆ ಅಂತಾನೆ ಹೇಳ್ಬೋದು ಆ ಆಸ್ಪತ್ರೆಯಿಂದ. ನಂತರ ಏನ್ ಮಾಡ್ತಾರೆ ಇವರು, ಅದನ್ನ ತಗೊಂಬಂದು ಒಂದಷ್ಟು ಮಗುವಿಗೆ ಇಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ವೈದ್ಯರು ಬಿಡೋದಿಲ್ವಂತೆ, ಯಾಕಂತಂದ್ರೆ ಮಗು ಒಂದಷ್ಟು ಕೋಮಾ ಸ್ಟೇಜ್ನಲ್ಲಿರುತ್ತೆ, I C ಯುಲಿರುತ್ತೆ, ಅಲ್ಲಿ ಮಗುವಿನ ಇವರಿಗೆ ಮುಟ್ಲಿಕ್ಕೆ ಬಿಡೋದಿಲ್ವಂತೆ. ಆಗ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲ ಇಲ್ಲ ನೀವು ಯಾರು ಹೋಗ್ಬಾರ್ದು, ಏನಿದೆ ನಾವಲ್ಲಿ ನರ್ಸ್ ಇದಾರಲ್ಲ ಅವ್ರ ಕೈಯಲ್ಲಿ ಬೇಕಂತಂದ್ರೆ ಅದನ್ನ ಇಡಿಸ್ಬೋದು ಅಂತ ಹೇಳ್ಬಿಟ್ಟು. ನಂತರ ಏನ್ ಮಾಡ್ತಾರೆ ಇವರು, ಮೃತ್ತಿಕೆ ಹಾಗೆ ಒಂದಿಷ್ಟು ಮಂತ್ರಾಕ್ಷನ ಒಳಕ್ಕೆ ಕಳಿಸಿ ಆ ಒಂದು ಮಗುವಿನ ಹಣೆಗೆ ಮೃತ್ತಿಕೆಯನ್ನು ಇಡಿಸ್ತಾರಂತೆ. ಇದಾದ ಒಂದು ಹಾಫ್ ಅನ್ ಅವರ್ ಅಂದ್ರೆ ಒಂದು ತರ್ಟಿ ಟು ತರ್ಟಿ ಫೈವ್ ಮಿನಿಟ್ಸ್ಗೆ ಏನಾಗುತ್ತೆ, ಮಗುವಿನಲ್ಲಿ ಪ್ರಜ್ಞೆ ಅನ್ನೋದು ಕಾಣಿಸ್ಕೊಳ್ಳುತ್ತಂತೆ. ನಂತರ ಈಕೆಗೆ ಒಂದಿಷ್ಟು ನಂಬಿಕೆ ಅನ್ನೋದು ಶೀಲಾ ಅವರಿಗೆ ಶುರುವಾಗುತ್ತಂತೆ. ಹೌದು, ನಾನು ಸಾಕಷ್ಟು ದೇವರುಗಳನ್ನ ನಂಬ್ತಾ ಇದ್ದೇನೆ, ಅದ್ರ ಜೊತೆಗೆ ರಾಘವೇಂದ್ರ ಸ್ವಾಮಿಗಳನ್ನ ಏನ್ ಇವತ್ತು ನಾನು ಪ್ರಾರ್ಥನೆ ಮಾಡ್ಕೊಂಡೆ ಅದಕ್ಕೆ ಅವರು ಇವತ್ತೇನಿದೆ ಕಣ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಹೀಗೆ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಅನುಗ್ರಹ ನನ್ನ ಮಗುವಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಅನ್ಕೊಂಡು ಅದೇ ರೀತಿಯಲ್ಲಿ ಮಗು ಗುಣ ಆಗುತ್ತಂತೆ. ಆಮೇಲೆ ನಂತರ ಒಂದು ಏಳು ಗುರುವಾರ ಮಗುವಿಗೆ ಸಣ್ಣ ರಾಗಿ ಕಾಳಿನಷ್ಟು ಹಾಕಿ ಮೃತ್ತಿಕೆ ಪ್ರಸಾದವನ್ನು ಕೊಟ್ಟು ಮಗುವಿನ ಸಂಪೂರ್ಣ ಏನಿದೆ ಅನಾರೋಗ್ಯ ಸಮಸ್ಯೆ ಪರಿಹಾರ ಆಗುತ್ತಂತೆ. ನಂತರ ಏನಿದೆ ಈಗ ಮಗು ತುಂಬ ಚೆನ್ನಾಗಿದೆಯಂತೆ. ಅವತ್ತು ಏನಕ್ಕಾಯ್ತು, ಏನಕ್ಕೆ ಈ ಸಮಸ್ಯೆ ಬಂತು, ಏನಕ್ಕೆ ಈ ರೀತಿ ಪ್ರಜ್ಞೆ ತಪ್ಪಿತು, ನಿಜವಾಗ್ಲೂ ಒಂದು ಹೇಳಲಿಕ್ಕಾಗಲ್ಲ. ಅಷ್ಟರ ಮಟ್ಟಿಗೆ ಅವತ್ತು ನಮಗೆ ತೊಂದರೆ ಆಯಿತು. ಆದರೆ ಆ ಒಂದು ರಾಯರು ನಮಗೆ ಸಮಯದಲ್ಲಿ ಏನಿದೆ ಕೈ ಹಿಡ್ದಿದ್ದಾರೆ. ನಮ್ಮ ಮಗು ಬದುಕೋದಿಲ್ಲ ಅಂತ ಅನ್ಕೊಂಡಿದ್ವಿ, ಅವಕ್ಕೆ ಒಂದು ಜೀವವನ್ನು ಕೊಟ್ಟಿದ್ದಾರೆ. ಆ ಮಗುವಿನಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು ಒಂದು ಪವಾಡವನ್ನು ಸೃಷ್ಟಿಸಿದ್ದಾರೆ. ನಾವು ಎಲ್ಲಿಯೂ ಕೂಡ ಆಗೋದಿಲ್ಲ ಅಂತಂದಾಗ ಗುರು ರಾಯರು ಬಂದು ಆ ಮಗುವನ್ನ ಕಾಪಾಡಿದ್ದಾರೆ ಅಂತ ಶೀಲಾ ಅವರು ಹೇಳ್ಕೊಳ್ತಾರೆ. ಇವತ್ತಿಗೂ ಕೂಡ ಅವರು ರಾಘವೇಂದ್ರ ಸ್ವಾಮಿಗಳನ್ನ ಅಜ್ಜಾರ ಅಂತಾನೆ ಕರೀತಾರೆ. ಅವರು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೆ. ಮನೇಲಿ ಒಂದು ತಂದು ಫೋಟೋನ ಇಟ್ಕೊಂಡಿದ್ದಾರೆ, ಅಷ್ಟು ಕೇಳ್ಕೊಳ್ತಾರೆ. ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಅನುಗ್ರಹ ಅವರ ಜೀವನದಲ್ಲಿ ತುಂಬಾ ಚೆನ್ನಾಗಿ ಸಿಕ್ಕಿದೆಯಂತೆ. ಇನ್ನೂ ಸಾಕಷ್ಟು ಸಮಸ್ಯೆಗಳಿಗೆ ಅವರಿಗೆ ಪರಿಹಾರ ಕೂಡ ಸಿಕ್ಕಿದೆಯಂತೆ. ಹೀಗೆ ರಾಯರ ಒಂದು ಅನುಗ್ರಹ ಅವರಿಗೆ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಇವತ್ತಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಿಮ್ಮ ಲೈಫ್ನಲ್ಲಿ ಕೂಡ ರಾಯರು ಇದೇ ರೀತಿ ಒಂದು ಮಿರಾಕಲ್ ಮಾಡಲಿ ಅಂತ ನಾವು ಕೇಳ್ಕೊಳ್ತೇವೆ. ಹಾಗೆ ಸ್ನೇಹಿತರೆ, ನಿಮ್ಮ ಸಕಲ ಸಮಸ್ಯೆಯ ಪರಿಹಾರಕ್ಕಾಗಿ ಗುರು ರಾಘವೇಂದ್ರ ಸ್ವಾಮಿಗಳ ನಾಮಲೇಖನ ಪುಸ್ತಕವನ್ನು ನಾವು ಕೊಡ್ತಾ ಇದ್ದೇವೆ. ನಾಮಲೇಖನ ಪುಸ್ತಕಗಳನ್ನು ಏನಿದೆ ಪಡೆದು ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬಹುದು. ಎರಡು ಪುಸ್ತಕಕ್ಕೆ ಸ್ನೇಹಿತರೆ ನೂರ ಎಪ್ಪತ್ತು ರೂಪಾಯಿ ತೊಗೊತಾ ಇದ್ದೀವಿ. ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂತಹ ನಂಬರಲ್ಲಿ ಏನು ಬರ್ತಾ ಇದೆ ನೋಡಿ, ಆ ನಂಬರ್ಗೆ ಫೋನ್ ಪೇ ಮಾಡಿ ಸ್ಕ್ರೀನ್ಶಾಟ್ ಮತ್ತು ಅಡ್ರೆಸ್ನ ಅದೇ ವಾಟ್ಸಪ್ ಮಾಡಿದ್ರೆ ಏನಿದೆ ಎರಡು ಬುಕ್ ಕೊಡ್ತೀವಿ. ಎರಡು ಬುಕ್ನಲ್ಲಿ ನೀವು ಹತ್ತು ಸಾವಿರ ನಾಮಲೇಖನವನ್ನು ಬರೀಬಹುದು. ಬುಕ್ನ ಹೇಗೆ ಬರಿಬೇಕು, ಯಾವತ್ತು ಬರಿಬೇಕು, ಯಾವತ್ತು ಸ್ಟಾರ್ಟ್ ಮಾಡಬೇಕು, ಹೇಗೆ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಬೇಕು ಎಲ್ಲ ಕೂಡ ಬುಕ್ನಲ್ಲೇ ಮಾಹಿತಿ ಇದೆ. ಅದನ್ನು ಓದಿ ನೀವೇನಿದೆ ಪರಿಹಾರ ಮಾಡ್ಕೊಳ್ಬಹುದು. ಗುರು ರಾಯರ ಅನುಗ್ರಹ ನಿಮಗೂ ಸಿಗಲಿ, ನಿಮ್ಮ ಕುಟುಂಬಕ್ಕೆ ಸಿಗಲಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಧನ್ಯವಾದ.